ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ವಿಶ್ಲೇಷಣೆ ಮಾಡ್ತಾ ಇರುವುದು ಇವತ್ತಿನ ಕಾಂಗ್ರೆಸ್ ಪಕ್ಷದ ಸ್ಥಿತಿಗತಿಯ ಬಗ್ಗೆ. ಇದನ್ನು ನಾನು ಕಾಂಗ್ರೆಸ್ ಸಂಕಟ ಅಂತ ಕರೆದಿದ್ದೇನೆ. ಯಾಕೆಂದರೆ ಈ ದೇಶದ ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಒಂದಲ್ಲ ಒಂದು ರೀತಿಯ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಪ್ರಮುಖ ಪ್ರತಿಪಕ್ಷವಾಗಿರುವ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷವನ್ನು ಎರಡು ರೀತಿ ಎದುರಿಸಬೇಕಾಗಿದೆ. ಒಂದು ಒಂದು ಪ್ರತಿಪಕ್ಷವಾಗಿ ಸಂಸತ್ತಿನಲ್ಲಿ ವಿರೋಧಿಸುವಂಥದ್ದು, ಇನ್ನೊಂದು ಸಂಘಟನಾತ್ಮಕವಾಗಿ ಬಿ ಜೆ ಪಿಯನ್ನು ವಿರೋಧಿಸುವಂಥದ್ದು. ಈ ಎರಡೂ ಇದರಲ್ಲಿ, ಅಂದರೆ ಸಂಘಟನಾತ್ಮಕವಾಗಿ ಎದುರಿಸೋದರಲ್ಲಿ ಹಾಗೆಯೇ ಪ್ರತಿಪಕ್ಷವಾಗಿ ಎದುರಿಸುವುದರಲ್ಲಿ ಎರಡರೂ ಕೂಡ ಕಾಂಗ್ರೆಸ್ ವಿಫಲ ಆಗಿದೆ ಅಂತ ನಾವು ಅಂದುಕೊಳ್ಳೇಬೇಕು. ಅದಕ್ಕಾಗಿ ನಾನು ಇದನ್ನು ಕರೆಯೋದು ಕಾಂಗ್ರೆಸ್ ಸಂಕಟ ಅಂತ. ಯಾಕೆಂದರೆ ಕಾಂಗ್ರೆಸ್ ಸಂಕಟ ಪ್ರಮುಖವಾಗಿ ಮೂರು ರಾಜ್ಯಗಳಲ್ಲಿ ಭಾಳ ತೀವ್ರ ರೂಪದ ಸಂಕಟವನ್ನು ಕಾಂಗ್ರೆಸ್ ಎದುರಿಸ್ತಾ ಇದೆ. ಒಂದು ನಮಗೆಲ್ಲ ಗೊತ್ತಿರುವ ಹಾಗೆ ಛತ್ತೀಸ್ಗಢ ತೀವ್ರ ರೂಪದ ಬೆಳವಣಿಗೆ ಆಗ್ತಾ ಇದೆ, ಪಂಜಾಬ್, ಕರ್ನಾಟಕ ನಮಗೆ ಗೊತ್ತು. ಛತ್ತೀಸ್ಗಢದ್ದು ಈಗ ಮತ್ತೆ ಏನು ಸಮಸ್ಯೆ ಪ್ರಾರಂಭ ಆಗಿದೆ ಅಂದರೆ, ಛತ್ತೀಸ್ಗಢದ ಮುಖ್ಯಮಂತ್ರಿ ಏನಿದ್ದಾರೆ ಭೂಪೇಶ್ ಬಘೇಲಾ ಅವರು ಮತ್ತು ಆರೋಗ್ಯ ಸಚಿವ ಟಿ ಎಸ್ ಸಿಂಗ್ ದೇವ್ ಅಂತ ಅವರ ನಡುವಿನ ಜಗಳ ಈಗ ಬೀದಿಗೆ ಬಂದು ಅಧಿಕಾರವನ್ನು ಕಳೆದುಕೊಳ್ಳುತ್ತಾರೋ ಅನ್ನೋ ಸ್ಥಿತಿಗೆ ಹೋಗಿದೆ. ಬಘೇಲಾ ಅವರ ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಕಾಂಗ್ರೆಸ್ ವರಿಷ್ಠರು ಒಂದು ಒಪ್ಪಂದವನ್ನು ಮಾಡಿದ್ದರು. ಅದರ ಪ್ರಕಾರ ಎರಡೂವರೆ ವರ್ಷಗಳ ಕಾಲ ಬಘೇಲಾ ಅವರು ಮುಖ್ಯಮಂತ್ರಿ ಆಗಿರಬೇಕು, ಅದಾದ ನಂತರ ಟಿ ಎಸ್ ಸಿಂಗ್ ದೇವ್ ಅವರನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸಬೇಕು ಅನ್ನೋದಾಗಿತ್ತು. ಆದರೆ ಈ ಮಾತನ್ನು ಪಕ್ಷದ ವರಿಷ್ಠರು ನಡೆಸ್ಕೊಟ್ಟಿಲ್ಲ, ಬಘೇಲಾ ಅವರ ಮುಂದುವರಿತದೆ. ಆದ್ದರಿಂದ ಸಿಂಗ್ ದೇವ್ ಅವರು ಅತೃಪ್ತರಾಗಿದ್ದಾರೆ. ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ಅಲ್ಲಿ ಆಗ್ತಾ ಇದೆ. ಯಾವ ರೂಪವನ್ನು ಪಡೆಯುತ್ತೋ ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ವರಿಷ್ಠರು ಎಷ್ಟರ ಮಟ್ಟಿಗೆ ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಹೇಳೋದು ಕಷ್ಟ. ಇನ್ನು ಎರಡನೇದು ಬಹಳ ಗಂಭೀರ ಸ್ವರೂಪದ ಬೆಳವಣಿಗೆ ಆಗ್ತಾ ಇರುವುದು ಪಂಜಾಬ್ನಲ್ಲಿ. ಕ್ಯಾಪ್ಟನ್ ಏನು ಅಮರಿಂದರ್ ಸಿಂಗ್ ಏನಿದ್ದಾರೆ, ಅಮರಿಂದರ್ ಸಿಂಗ್ ಅವರ ವಿರುದ್ಧ ನವಜೋತ್ ಸಿಂಗ್ ಸಿದ್ದು ಮತ್ತು ಅಲ್ಲಿ ಎಂ ಪಿ ಆಗಿರುವ ಪ್ರತಾಪ್ ಸಿಂಗ್ ಅವರೇನಿದ್ದಾರೆ ಬಾಜ್ವಾ ಅವರು, ಅವರ ಗಲಾಟೆ ಪ್ರಾರಂಭ ಆಗಿದೆ. ಸೊ ಒಂದು ಬಾಜ್ವಾ ಅವರ ಹೇಳಿಕೆಗಳು ಅಮರಿಂದರ್ ಸಿಂಗ್ ಅವರನ್ನು ಕಳಿಸಿದ್ರೆ ನಮ್ಗೆ ಗೊತ್ತಿದೆ. ಮೊದಲನೇ ಈ ಒಂದು ಕ್ರಿಕೆಟರ್ ಒಬ್ಬರು ಇದ್ದಾರಲ್ಲ, ಗ್ರೇಟ್ ಗ್ರೇಟ್ ಕ್ರಿಕೆಟರ್ ಒಂದು ಕಾಲದಲ್ಲಿ, ಆದರೆ ಅವರ ಮಾತು, ನವಜೋತ್ ಸಿಂಗು ಅವ್ರದ್ದು ಮಾತಿದೆಯಲ್ಲ, ಅದು ಹಾರಿಬಲ್ ಅಂತ. ಅದು ಅವ್ರು ಯಾರ ಬಗ್ಗೆ ಯಾವಾಗ ಏನು ಮಾತಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಭಾಳ ಫೈಟ್ ಮಾಡಿಬಿಟ್ಟು ಅವರು ಪಂಜಾಬ್ನ ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಪಡೆದರು. ಅದಕ್ಕೆ ಅಮರಿಂದರ್ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರ ವಿರೋಧ ಇತ್ತು. ವಿರೋಧ ಇದ್ದರೂ ಕೇಳಲಿಲ್ಲ. ಹೋಗಿ ಪ್ರಿಯಾಂಕಾ ಗಾಂಧಿಯವರನ್ನು, ರಾಹುಲ್ ಗಾಂಧಿಯವರನ್ನು ನವಜೋತ್ ಸಿಂಗು ನೋಡಿದರು, ಅವ್ರ ಮೇಲೆ ಮೋಡಿ ಮಾಡಿದ್ರು, ಅಧ್ಯಕ್ಷರಾಗಿ ಬಂದು ಕೂತರು. ಅಮರೀಂದರ್ ಸಿಂಗ್ ಅವರಿಗೆ ಪ್ರಾಬ್ಲಮ್ ಶುರುವಾಗಿದೆ. ಈಗ ಪಕ್ಷದ ಅಧ್ಯಕ್ಷರಾಗಿರುವಂತಹ ನವಜೋತ್ ಸಿಂಗ್ ಸಿದ್ದು ತಮ್ಮ ಪಟಾಲಮನ್ನು ಪಡೆದು ತಮ್ಮ ಸರ್ಕಾರದ ವಿರುದ್ಧನೇ ಹೇಳಿಕೆ ನೀಡಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಕ ರೈತರಿಗೆ ಸಂಬಂಧಪಟ್ಟ ಹಾಗೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟರು. ಹಾಗೆಯೇ ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟು ಅಮರೀಂದರ್ ಸಿಂಗ್ ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದ್ದಾರೆ. ಕಾಂಗ್ರೆಸ್ ವರಿಷ್ಠರಿಗೆ ಬುದ್ಧಿ ಇಲ್ಲ ಅಂತ ನನಗೆ ಹಲವು ಸಂದರ್ಭದಲ್ಲಿ ಅನಿಸೋದು ಉಂಟು. ಯಾಕೆ ಅಂತಂದರೆ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಅವರು ಏಕಾಂಗಿಯಾಗಿ ಪಂಜಾಬ್ನಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂತೆ ಮಾಡಿದರು. ಅವರು ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಇವರೇನು ಪಕ್ಕದಲ್ಲಿ ಇರಲಿಲ್ಲ. ಇವರು ಬಿ ಜೆ ಪಿ ಗಿ ಜೆ ಪಿ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬಂದಂಥ ನವಜೋತ್ ಸಿಂಗ್ ಸಿದ್ದು. ಸೊ ಅವರನ್ನು ತಂದು ಕೂಡಿಸಿ ಅಮರೀಂದರ್ ಸಿಂಗ್ ಅವರಿಗೆ ಇನ್ನಷ್ಟು ಸಮಸ್ಯೆಯನ್ನು ಉಂಟು ಮಾಡಲಾಗ್ತಾ ಇದೆ ಅಂತ. ಕಾಂಗ್ರೆಸ್ ವರಿಷ್ಠರೇ ಹಾಗೆ, ಅವರಿಗೆ ಭಿನ್ನಮತ ಚಟುವಟಿಕೆಗಳಿಗೆ ಅವರೇ ಪ್ರೋತ್ಸಾಹ ಕೊಡ್ತಾರೆ, ಅವರೇ ಬೆಂಕಿ ಹಚ್ತಾರೆ, ನಂತರ ಅವರೇ ಬಂದ್ಬಿಟ್ಟು ಕೊಡ ಇಟ್ಕೊಬಿಟ್ಟು ನೀರು ಹಾಕುವಂಥ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಪಂಜಾಬ್ನಲ್ಲಿ ಕೂಡ ಇದೇ ಕೆಲಸವನ್ನು ಅವರು ಮಾಡೋದಕ್ಕೆ ಹೊರಟಿದ್ದು ಅಂತ. ಅದು ಈಗ ಬೂಮ್ರ್ಯಾಂಗ್ ಆಗ್ತಾ ಇದೆ. ಕಾಮನ್ ಸೆನ್ಸು ಕಣ್ರಿ, ಒಬ್ಬ ನಾಯಕ ಪಂಜಾಬ್ನ ಅಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಕಾರಣ ಆದರೆ ಅವನಿಗೆ ಯಾಕಪ್ಪ ತೊಂದರೆ ಕೊಡೋಕ್ಕೆ ಹೋಗ್ತೀರಿ? ಬಟ್ ಕಾಂಗ್ರೆಸ್ ಇತಿಹಾಸದಲ್ಲಿ ಅದನ್ನೇ ಮಾಡ್ತಾ ಬಂದಿದ್ದು. ಕಾಂಗ್ರೆಸ್ ಹೊಸ್ತೇನಲ್ಲ. ಯಾವುದೇ ಒಬ್ಬ ರಾಜ್ಯ ಮಟ್ಟದ ನಾಯಕ ಬೆಳೀತಾನೆ ಅಂತಂದರೆ ಅವನು ಬುಡಕ್ಕೆ ಇಡೋದು. ಇದು ಪರಂಪರಾಗತವಾಗಿ ಕಾಂಗ್ರೆಸ್ ಮಾಡ್ತಾ ಬಂದಿದ್ದು. ಹಲವಾರು ಸ್ಥಳೀಯ ನಾಯಕರನ್ನು ಮುಗಿಸ್ತಾ ಬಂತು ಕಾಂಗ್ರೆಸ್. ನಮಗೆ ಗೊತ್ತಿದೆ ನೀವು ದೇವರಾಜ ಅರಸು ಅವ್ರನ್ನ ಹೇಗೆ ಕಾಂಗ್ರೆಸ್ ಮುಗಿಸ್ತು. ಅದಾದ ಮೇಲೆ ಒಬ್ಬೊಬ್ಬರು ನಾಯಕರುಗಳನ್ನೇ ಮುಗಿಸಿ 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 ಅವ್ರನ್ನ ಬೂದೇಕ ಬೆಳೀತಾರೆ ಅಂತ ಕಡೆ ಗೊತ್ತಾಕಣ. ಬಂಗಾರಪ್ಪನವ್ರನ್ನ ಮುಗಿಸ್ತು, ವೀರಪ್ಪ ಮೊಯ್ಲಿಯವರು, ಯಾರಾದರೂ ಒಬ್ಬ ನಾಯಕ ಪವರ್ಫುಲ್ ಆಗ್ತಾರೆ ಒಂದು ರಾಜ್ಯದಲ್ಲಿ ಮುಗಿಸುವಂಥ ಪರಂಪರೆ ಅದು ಇವತ್ತಿನ ದಿನ ಪ್ರಯೋಜನಕ್ಕೆ ಬರಲ್ಲ. ಇವತ್ತಿನ ರಾಜಕಾರಣ ನಿಮಗೆ ಪವರ್ಫುಲ್ ಆದ ಸ್ಥಳೀಯ ನಾಯಕರು ಇರಲೇಬೇಕು. ಯಾಕೆಂದರೆ ನಿಮ್ಮ ಮುಖ ನೋಡಿ ಓಟ್ ಹಾಕುವವರಿಲ್ಲ. ರಾಹುಲ್ ಗಾಂಧಿಯನ್ನು, ಸೋನಿಯಾ ಗಾಂಧಿಯನ್ನು ನೋಡಿಬಿಟ್ಟು ದೇಶದ ಜನ ವೋಟ್ ಮಾಡಲ್ಲ. ನಿಮಗೆ ಸ್ಥಳೀಯವಾದ ಪವರ್ಫುಲ್ ನಾಯಕತ್ವ ಬೇಕು. ಆದರೆ ಅದ್ರ ಬಗ್ಗೆ ನಿಮ್ಗೆ ನಂಬಿಕೆ ಇಲ್ಲ. ಯಾವುದೇ ಒಬ್ಬ ಸ್ಥಳೀಯ ನಾಯಕ ಪವರ್ಫುಲ್ ಆದರೆ ನಮಗೇನೋ ಕಾಂಪೀಟ್ ಮಾಡಿಬಿಡ್ತಾನೇನೋ ಅಂತ ಹೇಳ್ಬಿಟ್ಟು ನೀವು ಅವನನ್ನು ಮುಗಿಸೋ ಕೆಲಸ ಮಾಡ್ತೀರಿ. ಅದು ಸಿಸ್ಟಮೆಟಿಕ್ಕಾಗಿ ಮಾಡ್ತಾ ಬಂದಿದ್ದೀರಿ. ಆ ರೀತಿ ಅಮರೀಂದರ್ ಸಿಂಗ್ ಅವ್ರನ್ನ ಮುಗಿಸೋದಕ್ಕೆ ಹೋಗಿದ್ದು ಅದು ಒಂದು ಸೀರಿಯಸ್ ಸಮಸ್ಯೆ. ಇನ್ನು ಮೂರನೇ ರಾಜ್ಯ ಕರ್ನಾಟಕ ನಮಗೆಲ್ಲ ಗೊತ್ತು. ಇನ್ನೂ ನಮ್ಮಲ್ಲೊಂದು ಗಾದೆ ಇದೆ, ಮಗು ಹುಟ್ಟೋಕ್ಕಿಂತ ಮೊದಲು ಕುಲಾವಿ ಹೊಲಿಸಿದ್ರು ಅಂತ. ಈ ಮುಖ್ಯಮಂತ್ರಿ ಆಗೋದು ಯಾರು ಅನ್ನೋದು ಗಾ ಗಲಾಟೆ ಶುರುವಾಗಿದೆ ಸಿದ್ದರಾಮಯ್ಯನವ್ರ ನಡುವೆ, ಸಿದ್ದರಾಮಯ್ಯ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರ ನಡುವೆ. ಅದಕ್ಕೆ ದೆಹಲಿ ಕರೆಸಿ ಅವ್ರಿಗೆ ಬುದ್ಧಿ ಹೇಳ್ಬಿಟ್ಟು ನೀವಿಬ್ಬರು ಸರಿಯಾಗ್ರಪ್ಪ ಅಂತ ಹೇಳಿ ಕಳಿಸಲಾಯಿತು. ಆದರೆ ಈಗ ಆಗಿರುವ ಸಮಸ್ಯೆ ಅಂತಂದರೆ ಸಿದ್ದರಾಮಯ್ಯನವರಿಗಾಗಲಿ ಡಿ ಕೆಗಾಗಲಿ ಖಡಾಖಂಡಿತವಾಗಿ ಮಾತನಾಡೋದಕ್ಕೆ ಕರ್ನಾಟಕದ ಉಸ್ತುವಾರಿ ಸುರ್ಜೇವಾಲ ಅವ್ರಿಗೆ ಸಾಧ್ಯನೇ ಆಗ್ತಿಲ್ಲ. ಅವರು ವಿರುದ್ಧನೂ ಮಾತಾಡೋಂಗಿಲ್ಲ, ಯಾಕೆಂದರೆ ಅವರು ಒಂಥರ ಪವರ್ಫುಲ್ ಅಲ್ವೇ ಅಲ್ಲ. ಎಲ್ಲ ಪ್ರೆಸ್ ಕಾನ್ಫರೆನ್ಸ್ ಕರೆದ್ಬಿಟ್ಟು ಒಂದಿಷ್ಟು ಮಾತನಾಡೋವಂಥ ಸುರ್ಜೇವಾಲ ಅವ್ರನ್ನ ಕರ್ನಾಟಕದ ಇನ್ಚಾರ್ಜ್ ಮಾಡಿದ್ದಾರೆ. ಇಲ್ಲಿ ಗಲಾಟೆ ಸೀರಿಯಸ್ ಆಗಿ ಗಲಾಟೆ ನಡೀತಾ ಇದೆ. ಸೊ ಈ ನಡುವೆ ಸಿದ್ದರಾಮಯ್ಯನವರು ಒಂದು ವಾರ ಹೋಗ್ಬಿಟ್ಟು ಎಲ್ಲೋ ಜಿಂದಾಲ್ನಲ್ಲಿ ಸೇರ್ಕೊಂಡಿದ್ದಾರೆ. ಇಲ್ಲಿ ಈ ಕಡೆ ಶಿವಕುಮಾರ್ ಅವರು ಎಲ್ಲ ಶಾಸಕರನ್ನ ಕರೆದು ಮಾತಾಡ್ತಿದ್ದಾರೆ. ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇದು ಭಾಳ ಸೀರಿಯಸ್ ಆದ ಪ್ರಾಬ್ಲಮ್ಮು. ಯಾಕೆಂದರೆ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಫೈಟು ಶುರುವಾಗ್ಬಿಟ್ಟಿದೆ. ಪಕ್ಷದ ವರಿಷ್ಠರು ಭಾಳ ಸ್ಪಷ್ಟವಾಗಿ ಕೆಲವು ಮಾತುಗಳನ್ನು ಹೇಳಬೇಕಾಗಿತ್ತು. ನಿಮಗೆ ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅಂದರೆ ನೀವು ಯಾವ ಸೀಮೆ ಪಕ್ಷದ ವರಿಷ್ಠರ್ರಿ? ನೀವು ಪಕ್ಷದ ಅಧ್ಯಕ್ಷರಿಗಾರ ಒಂದು ಜವಾಬ್ದಾರಿ ಕೊಡಬೇಕಪ್ಪ. ಇಲ್ದಿದ್ರೆ ಯಾಕಪ್ಪ ಅವ್ರನ್ನ ಅಧ್ಯಕ್ಷರನ್ನ ಮಾಡ್ತೀರಿ ನೀವು? ಡಿ ಕೆ ಶಿವಕುಮಾರ್, ನೀವು ಇದನ್ನೆಲ್ಲ ಈ ಏನು ಇಬ್ಬರನ್ನು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅನ್ನೋದು, ಚಿವುಟೋದು, ಇಂಥ ರಾಜಕಾರಣ ನಿಮ್ಮನ್ನು ಪಕ್ಷವನ್ನು ಮುಳುಗಿಸುತ್ತೆ. ಕಾಂಗ್ರೆಸ್ ಪಕ್ಷವನ್ನು ಮುಳುಗಿಸ್ತಾ ಇರೋದು ಅದೇನೇ. ಆ ಅರಿವು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಪಕ್ಷದ ವರಿಷ್ಠರಿಗೆ ಇರಬೇಕಾಗಿತ್ತು. ಅದು ಯಾವುದಕ್ಕೂ ಅವರು ಸಿದ್ಧರಿಲ್ಲ. ನಮಗೆ ಎಷ್ಟರ ಮಟ್ಟಿಗೆ ನಿಷ್ಠರಾಗಿದ್ದಾರೆ ನಮ್ಗೆ ಗೊತ್ತಿದೆ. ಇಪ್ಪತ್ತ್ಮೂರು ನಾಯಕರುಗಳು ಸೋನಿಯಾ ಗಾಂಧಿಗೆ ಒಂದು ಪತ್ರವನ್ನು ಬರೆದದ್ದು ನಾವೆಲ್ಲ ನೋಡಿದ್ದೀವಿ. ಬರೆದ್ಬಿಟ್ಟು ಕಾಂಗ್ರೆಸ್ನ ಒಳಗಡೆ ಆಗಬೇಕಾದ ಬದಲಾವಣೆ, ಇಂಡೈರೆಕ್ಟ್ಲಿ ನೆಹರು ಕುಟುಂಬ ದೂರ ಇರಬೇಕು ಅಂತ ಹೇಳಿದ್ದು, ಇದೆಲ್ಲ ನಮಗೆ ಗೊತ್ತಿದೆ. ಆ ಇಪ್ಪತ್ತ್ಮೂರು ನಾಯಕರ ಪತ್ರಿಕೆ ಪತ್ರಕ್ಕೂ ನೀವು ಕವಡೆ ಕಾಸಿನ ಬೆಲೆಯನ್ನು ಕೊಟ್ಟೇ ಇಲ್ಲ, ಅದಕ್ಕೆ ಬೆಲೆನೇ ಇಲ್ಲ ಅನ್ನುವ ಸ್ಥಿತಿ ಅದನ್ನ ಹಾಕ್ಬಿಟ್ಟು ಆ ನಾಯಕರನ್ನೇ ಮೂಲ ಗುಂಪು ಮಾಡುವ ಯತ್ನ ಮಾಡಲಾಯಿತು. ಗುಲಾಂ ನಬಿ ಆಜಾದ್ ಅಂತವರು, ಅವರು ಯಾವುದೇ ರಾಜ್ಯದಲ್ಲಿ ಗಲಾಟೆ ಆದರೆ ಅತ್ಯದ್ಭುತವಾಗಿ ಹ್ಯಾಂಡಲ್ ಮಾಡೋಂಥ ನಾಯಕ. ಅವರು ಆ ಪತ್ರಕ್ಕೆ ಸೈನ್ ಹಾಕ್ತಾರೆ, ಅವ್ರು ಮೂಲೆ ಗುಂಪು ಮಾಡಿಬಿಟ್ರಿ. ಹೀಗೆ ಈ ಮೂಲೆ ಗುಂಪು ರಾಜಕಾರಣ ಇದೆಯಲ್ಲ, ಇದು ಕೂಡ ಕಾಂಗ್ರೆಸ್ಸಿಗೆ ಭಾಳ ಸೀರಿಯಸ್ ಆದ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಅನ್ನೋದ್ರಲ್ಲಿ ಅನುಮಾನ ಬೀಳ. ಈ ರೀತಿ ಹ್ಯಾಂಡಲ್ ಮಾಡಿನೇ ಕಾಂಗ್ರೆಸ್ ಸೀರಿಯಸ್ ಸಮಸ್ಯೆ ಸಿಕ್ಕೊಂಡಿದೆ. ಫಾರ್ ಎಕ್ಸಾಂಪಲ್ you take ವಲಸೆ ತೆಗೆದುಕೊಳ್ಳಿ. ಕಾಂಗ್ರೆಸ್ನಿಂದ ಶಾಸಕರ ವಲಸೆ ಸತತವಾಗಿ ನಡೀತಾನೆ ಇದೆ. ಅದನ್ನು ತಡೆಯೋದಕ್ಕೆ ಯಾಕೆ ಕಾಂಗ್ರೆಸ್ ಪಕ್ಷ ಯತ್ನ ಮಾಡ್ತಿಲ್ಲ? ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ ನೋಡಿ. ಈ ಆಸಾಮ್ ಆಸಾಮ್ನಲ್ಲಿ ಇತ್ತೀಚೆಗೆ ರೂಪ್ ಜ್ಯೋತಿ ಕುರ್ಮಿ ಅಂತ ಅವರು ನಾಲ್ಕು ಬಾರಿ ಈ ಶಾಸಕರಾದವರು, ಅವರು ಪಕ್ಷ ತೊರೆದ್ರು. ನೀವು ಆಸಾಮ್ನಲ್ಲಿ ನೀವು ಮಾಡೋಕ್ಕೆ ಎಲೆಕ್ಷನ್ ಟೈಮ್ನಲ್ಲಿ ಏನೇನು ಮಾಡ್ಕೊಂಡು ಎಲ್ಲ ಮಾಡಿ ಗೂಟ ಹೊಡೆಸ್ಕೊಟ್ರಿ ಅನ್ನೋದು ದೊಡ್ಡ ಕತೆ ಆಯಿತು. ಆಸಾಮ್ನಲ್ಲಿ ಅದೇ ಆಯಿತು. ಉತ್ತರ ಪ್ರದೇಶದಲ್ಲಿ ನಮ್ಗೆ ಗೊತ್ತಿದೆ, Jitin Prasad is a powerful Brahmin leader in U P. U ಪಿಯಲ್ಲಿ ಬ್ರಾಹ್ಮಣರ ಪವರ್ಫುಲ್ ನಾಯಕರು ಬೇಕು. ಯಾಕೆಂದರೆ ಯು ಪಿಯಲ್ಲಿ ಬ್ರಾಹ್ಮಣರ ಸ ಜನಸಂಖ್ಯೆ ಇದೆಯಲ್ಲ, ಅದು ಹನ್ನೊಂದರಿಂದ ಹದಿನಾಲ್ಕು ಪರ್ಸೆಂಟ್ ನಡುವೆ ಇದೆ, ಇನ್ಯಾವ ರಾಜ್ಯದಲ್ಲೂ ಇಲ್ಲ. So is is a powerful Brahmin leader, ಅವನು ಉಳಿಸ್ಕೊಳ್ಳೇ ಇಲ್ಲ. ಸೊ ಜಿತಿನ್ ಪ್ರಸಾದ್ ಅಪ್ಪ ಜಿತೇಂದ್ರ ಪ್ರಸಾದ್ ಕಾಂಗ್ರೆಸ್ನಲ್ಲೇ ಇದ್ದರು, ಎಲ್ಲರಿಗೂ ಗೊತ್ತಿದೆ. ಈ ಜಿತಿನ್ ಪ್ರಸಾದ್ ಉತ್ತರ ಪ್ರದೇಶದಲ್ಲಿ ಇನ್ನೇನು ನೆಕ್ಸ್ಟ್ ಇಯರ್ ಇಲೆಕ್ಷನ್ ಬರಬೇಕು, ಕೈ ಕೊಟ್ಟು ಹೋದರು ಅಂತ. ಇನ್ನು ದೆಹಲಿಯಲ್ಲಿ ಇತ್ತೀಚೆಗೆ ಪ್ರದೇಶ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪರ್ವೀನಾ ಶರ್ಮಾ ಸುಮಾರು ನಲವತ್ತು ಜನ ಕಾರ್ಯಕರ್ತರ ಜೊತೆ ಕಾಂಗ್ರೆಸ್ಸಿಗೆ ಗುಡ್ ಬೈ ಹೇಳಿದರು. ನೀವೇನೂ ಮಾಡೋಕ್ಕಾಗಿಲ್ಲ ನಿಮಗೆ.
ಇದು ನಿಜವಾಗಿ ಜವಾಬ್ದಾರಿಯುತವಾದಂಥ ಪ್ರತಿಪಕ್ಷ ಕೆಲಸ ಮಾಡೋಲ್ಲಿದ್ದರೆ ಹೋಗೋರು ಹೋಗಲ್ರಿ, ನನ್ನ ಮುಖ ನೋಡಿ ಓಟ್ ಹಾಕ್ತಾರೆ, ಸೋನಿಯಾ ಗಾಂಧಿ ಮುಖ ನೋಡ್ಬಿಟ್ಟು ರಾಹುಲ್ ಗಾಂಧಿ ಮುಖ ನೋಡ್ಬಿಟ್ಟು ಜನ ಓಟ್ ಹಾಕ್ಬಿಡ್ತಾರೆ ಅಂತ. ನೀವು ಪಕ್ಷದ ಕಾರ್ಯಕರ್ತರು ಇಲ್ದಿದ್ದರೆ, ಸಂಘಟನೆ ಇಲ್ದಿದ್ದರೆ, ನೀವು ಯಾರ ಮುಖ ನೋಡಿ ದೇಶ ಜನ ಈ ಮೊದಲು ನಂಗೆ ಓಟ್ ಹಾಕಲ್ಲ, ಆ ಕಾಲ ಮುಗಿದೋಗ್ಬಿಟ್ಟಿದೆ. ಈಗ ಈ ಕಾಲವೇ ಬೇರೆ. ಈ ಇವತ್ತಿನ ರಾಜಕಾರಣಕ್ಕೆ ನಿಮ್ಮ ಮುಖಾಮುಖಿ ಆಗದೇ ಇದ್ದರೆ ಅದಕ್ಕೆ ಬೇಕಾದ ಸ್ಟ್ರಾಟಜಿಗಳನ್ನು ಸಂಘಟನೆ ನೋಡಿ. ನಾನು ಈ ನಾನು ನಾನು ಬಿ ಜೆ ಪಿಯ ಸಂಘಟನೆ, ನಿಮ್ಮ ಸಂಘಟನೆ ನೋಡಿ ಯಾವ ರೀತಿ ವ್ಯತ್ಯಾಸ ಇದೆ ಅನ್ನೋದನ್ನು ಗಮನಿಸಿ ಪಾಠ ಕಲಿಬೇಕು ನೀವು. ಬಿ ಜೆ ಪಿಯನ್ನು ತಾತ್ವಿಕವಾಗಿ ವಿರೋಧ ಮಾಡೋದು ಸರಿ, ಆದರೆ ಸಂಘಟನೆಗಳನ್ನು ಅವರು ಕೆಳ ಹಂತದಿಂದ ಹ್ಯಾಂಗೆ ಸಂಘಟನೆ, ಕಾಂಗ್ರೆಸ್ಸಿಗೆ ಎಲ್ಲಿದೆ ಸಂಘಟನೆ? ಇಲೆಕ್ಷನ್ ಬಂದಾಗ ಟೋಪಿ ಇಟ್ಕೊಂಡ್ಬಿಟ್ಟು ಜಾಯ್ ಜಾಯ್ ಅಂದ್ಕೊಂಡು ಬರ್ತವೆ, ಜನ ಕಾಸು ಕೊಟ್ಟರೆ ಮಾಡ್ತವೆ. ಇಂಥ ಸಿಚುವೇಶನ್ನಲ್ಲಿ ನೀವು ಬಿ ಜೆ ಪಿಯನ್ನು ಎದುರಿಸೋಕ್ಕಾಗಲ್ಲ. ನೀವು ಎದುರಿಸಬೇಕು, ಯಾಕಂದರೆ ಮೇನ್ ಪ್ರತಿಪಕ್ಷ ನೀವು. ಒಂದು ಬಹಳ ಸ್ಪಷ್ಟವಾಗಿ ಈಗ ಮೊನ್ನೆ ಮೊನ್ನೆ ಸೋನಿಯಾ ಗಾಂಧಿಯವರು ಪ್ರತಿಪಕ್ಷ ನಾಯಕರ ಸಭೆ ಕರೆದ್ರು, ಹತ್ತೊಂಬತ್ತು ಪಕ್ಷಗಳ ನಾಯಕರನ್ನ. ನೀವೇನು ಮಾಡಿದ್ರಿ? ದೆಹಲಿ ಮುಖ್ಯಮಂತ್ರಿ ದೂರ ಇಟ್ರಿ ಅಲ್ವಾ? ಆಮ್ ಆದ್ಮಿ ಪಕ್ಷವನ್ನು ಸೇರಿಸ್ಕೋಬೇಕಿತ್ತು. ನಿಮಗೆ ನಿಜವಾದ ಕಳಕಳಿ ಇದ್ದರೆ ಬಿ ಜೆ ಪಿಯನ್ನು ಸೋಲಿಸ್ಬೇಕು, ಮೋದಿಯನ್ನು ಎದುರು ಸೋಲ್ಸೋದೇ ಹಾಳಾಗಲಿ, ಅಟ್ಲೀಸ್ಟ್ ಎದುರಿಸೋಕ್ಕಾದ್ರೂ ಬೇಕಲ್ವಾ? ಆಮ್ ಆದ್ಮಿ ಪಕ್ಷವನ್ನು ದೂರಿಟ್ಟು ರಾಜಕಾರಣ ಪ್ರಾರಂಭ ಮಾಡಿದ್ರಿ ನೀವು. ಇಂಥ ರಾಜಕಾರಣ ಇವತ್ತಿನ ದಿನ ಉಪಯೋಗಕ್ಕೆ ಬರಲ್ಲ. ನೀವು ಪ್ರತಿಪಕ್ಷ ಸ್ಥಾನವಾಗಿರೋದಕ್ಕೂ ನಾಲಾಯಕ ಆಗ್ಬಿಡ್ತೀರಿ. ಸಂಘಟನೆಯನ್ನು ನೀವು ಬಲಪಡಿಸದೇ ಇದ್ದರೆ, ಈಗ ನೋಡಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಸೋನಿಯಾ ಗಾಂಧಿಯವರು ಕಾಂಗ್ರೆಸ್ ಪಕ್ಷದ ಹಂಗಾಮಿ ಅಧ್ಯಕ್ಷರಾಗಿದ್ದಾರೆ. ರಾಹುಲ್ ಗಾಂಧಿ ರಾಜೀನಾಮೆ ಕೊಟ್ಟು ಹೋದ್ರಂತೆ. ಬಟ್ ಅವರು ರಾಜೀನಾಮೆ ಕೊಟ್ಟು ಹೋದರೂ ಕೂಡ ಒಳಗಡೆ ಪಕ್ಷದ ತೀರ್ಮಾನ ತೆಗೆದುಕೊಳ್ಳೋರು ರಾಹುಲ್ ಗಾಂಧಿಯವರೇ. ಜವಾಬ್ದಾರಿ ಬೇಡ, ಸುಖ ಬೇಕು ಅಂದರೆ ಹ್ಯಾಂಗೆ ಸ್ವಾಮಿ? ಈ ರೀತಿ ನಾಯಕತ್ವದಲ್ಲಿ ನೀವು ಪಕ್ಷವನ್ನು ಹ್ಯಾಂಗೆ ಕಟ್ತೀರಿ ನೀವು? How you are going to build the party? ಆಯ್ತಪ್ಪ, ನೀವು ಇಪ್ಪತ್ತ್ಮೂರು ನಾಯಕರು ಹೇಳ್ದಂಗೆ ಬಿಟ್ಟೋಗಿ ಅಂದರೆ ಆ ಕೆಲಸನೂ ಮಾಡಲ್ಲ. ಇದ್ದರೆ ಈ ಕೆಲಸ ಪಕ್ಷದ ಅಧ್ಯಕ್ಷರನ್ನ ನೀವು ಆಯ್ಕೆ ಮಾಡೋದಕ್ಕೆ ರೆಡಿ ಇಲ್ಲ. ಈ ಜೂನ್ಗೆ ಹೊಸ ಅಧ್ಯಕ್ಷರ ಚುನಾವಣೆ ನಡೀಬೇಕಾಗಿತ್ತು, ಕೊರೋನಾ ಕಾರಣ ಕೊಟ್ಬಿಟ್ಟು ಅದು ಮುಂದೂಡಿದ್ರಿ. ಇನ್ನು ಯಾವತ್ತೋ ಸಮಯನೂ ಗೊತ್ತಿಲ್ಲ. ಹಂಗಾಮಿ ಅಧ್ಯಕ್ಷರು ಅಲ್ರಿ, ಮೇಜರ್ ರಾಷ್ಟ್ರೀಯ ಪಕ್ಷ ಒಬ್ಬ ಹಂಗಾಮಿ ಅಧ್ಯಕ್ಷರು ಇಟ್ಕೊಂಡು ಕೆಲಸ ಮಾಡೋಕ್ಕಾಗುತ್ತೆ ರೀ? ಇದ್ರ ಜೊತೆಗೆ ಸೋನಿಯಾ ಗಾಂಧಿಯವರು ಪಾಪ ವಯಸ್ಸಾಗ್ತಾ ಇದೆ, ಆರೋಗ್ಯ ಸಮಸ್ಯೆ ಇದೆ, ಒಬ್ಬ ಫುಲ್ ಟೈಮ್ ಅಧ್ಯಕ್ಷರು ಬೇಡವಾ? ಆ ಒಬ್ಬ ಫುಲ್ ಟೈಮ್ ಅಧ್ಯಕ್ಷರನ್ನು ಕೂಡ ನಿಮಗೆ ಇಟ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂದರೆ ಏನು ಹೇಳಬೇಕು? ಅದ್ರ ಜೊತೆ ನೋಡಿ, ಶಾಸಕರುಗಳು ಕರ್ನಾಟಕ, ಮಧ್ಯಪ್ರದೇಶ, ಗು ಗುಜರಾತ್, ಕರ್ನಾಟಕದಿಂದ ಪ್ರಾರಂಭ ಆಯಿತು ಅದು. ಶಾಸಕರುಗಳು ಪಕ್ಷವನ್ನು ತೋರೆದು ತೋರೆದು ಬಿ ಜೆ ಪಿಗೆ ಹೋಗಿ ಅವ್ರ ವ್ಯಾಪಾರ ಆಗಿ ಹೋಗೋದು. ಮಧ್ಯಪ್ರದೇಶ ಆಯಿತು, ಗುಜರಾತ್, ಅವ್ರ ಅಂಗಡಿ ತೆಕ್ಕೊಂಡು ಕೂತ್ಕೊಂಡಿದ್ದಾರೆ, ಬಾರ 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 ಅಂತ ಬಿ ಜೆ ಪಿಯವ್ರು ಕರೀತಾರೆ, ಪರ್ಚೇಸ್ ಮಾಡಿಬಿಟ್ಟು ಟಕ್ ಅಂತ ತೆಗೆದ್ಬಿಟ್ಟು ಒಳಗಾಕತ್ತಾರೆ ಅಲ್ವಾ? ಸೊ ಇಂಥ ಸಿಚುವೇಶನ್ನಲ್ಲಿ ನೀವೇನು ಮಾಡ್ತಿದ್ದೀರಿ? ಈಗ ನೋಡಿ, ಈಗ ಉತ್ತರಾಖಂಡದಲ್ಲಿ ಶುರುವಾಗಿದೆ ಅಲ್ವಾ? ಬಹುಸಂಖ್ಯಾತ ಈ ಶಾಸಕರು ಮಾಜಿ ಮುಖ್ಯಮಂತ್ರಿ ತ್ರಿವೇಂದ್ರ ಸಿಂಗ್ ರಾವತ್ ವಿರುದ್ಧ ಅಲ್ಲಿ ತಿರುಗಿ ಬಿದ್ದಿದ್ದಾರೆ, ಅಲ್ಲಿ ಗಲಾಟೆ ಶುರುವಾಯ್ತು. ನಿಮ್ಮ ಹತ್ರ ಇಲ್ವೇ ಇಲ್ಲ.
ಅದ್ರ ಜೊತೆ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ನೋಡಿ, ಅದು ಪಶ್ಚಿಮ ಬಂಗಾಳ, ಕೇರಳ, ಪುದುಚೇರಿ, ಆಸಾಂ ಎಲ್ಲ ಪಕ್ಷಗಳು ಭಿನ್ನಮತ ಶುರುವಾಗಿ ಆಯಾಯ ಪಕ್ಷದ ನಾಯಕರುಗಳೇ ತಮ್ಮ ಪಕ್ಷದವ್ರನ್ನ ಕೆಡೆಯಾದಂಥ ಕೆಲಸ ಮಾಡಿಬಿಟ್ಟು ಕಾಲು ಎಳೆದು ಎಲ್ಲ ಮಾಡಿ ಹೊಡೆಸ್ಕೊಬಿಟ್ಟು ಮೂಲೆಗೆ ಹೋಗಿ ಕೂತ್ಕೊಂಡ್ರು. ಆಗಿದ್ದಷ್ಟೇ. ಇದನ್ನು ನೀವು ಎದುರಿಸೋಕೆ ನಿಮ್ಗೆ ಯಾಕಾಗಲ್ಲ ಅಂದರೆ, ಕೇಂದ್ರ ನಾಯಕತ್ವ ಪವರ್ಫುಲ್ ಆಗಿ ಇಲ್ಲದಿದ್ದರೆ ಇದೇ ಆಗದ ಕತೆ ಅಂತ. ಈಗ ಆ ಸಿಚುವೇಶನ್ ಕಾಂಗ್ರೆಸ್ಗೆ ಬಂದಿದೆ. ಅದರಿಂದ ಇದನ್ನು ಕೇವಲ ಕಾಂಗ್ರೆಸ್ ಸಂಕಟ ಮಾತ್ರ ಇಲ್ಲ, ಇದು ಕಾಂಗ್ರೆಸ್ಸಿಗೆ ಒಂದು ಬಹುದೊಡ್ಡ ಅಗ್ನಿ ಪರೀಕ್ಷೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಅಗ್ನಿ ಪ್ರ ಪರೀಕ್ಷೆಯಲ್ಲಿ ವಿಜಯಿ ಆದರೆ ಮಾತ್ರ ಕಾಂಗ್ರೆಸ್ ಬಿ ಜೆ ಪಿಯ ಜೊತೆ ಫೈಟ್ ಮಾಡಬಹುದು. ಈ ಅಗ್ನಿ ಪರೀಕ್ಷೆಯಲ್ಲಿ ವಿಜಯಿ ಆಗದೆ ಹೋಮಕುಂಡದಲ್ಲಿ ಹೋಗಿ ಬೆಂಕಿ ಹಚ್ಕೊಂಡು ಸತ್ತಂಗೆ ಹೋಗೋ ಸಿಚುವೇಶನ್ನ ಬರಬಹುದು ಅಂತ ಅನುಮಾನ ಕೂಡ ಇದೆ. ಇದನ್ನು ನಾನು ಯಾಕಂದರೆ ನಾನು ಜನತಂತ್ರವನ್ನು ಪ್ರೀತಿಸೋದ್ರಿಂದ ನಾನು ಈ ಮಾತುಗಳನ್ನು ಹೇಳ್ತೇನೆ. ಭಾಳ ಜನ ಹೇಳ್ಬೋದು ಬಟ ಕಾಂಗ್ರೆಸ್ ಪರವ ಅಲ್ಲ, ಜನತಂತ್ರ ವ್ಯವಸ್ಥೆಯಲ್ಲಿ ಪ ಪ್ರಬಲವಾದ ಪ್ರತಿಪಕ್ಷ ಇರಬೇಕು. ಇಲ್ಲದಿದ್ದರೆ ಅಧಿಕಾರಾರೂಢ ಪಕ್ಷ ಇದೆಯಲ್ಲ ಅದು ಸರ್ವಾಧಿಕಾರಿ ಪಕ್ಷವಾಗಿ ಪರಿವರ್ತನೆ ಆಗುತ್ತೆ ಅಂತ. ಕಾಂಗ್ರೆಸ್ ವೀಕ್ನೆಸ್ಸಿಂದಾಗೇ ಮೋದಿ ಶಾ ಕಂಪನಿ ಸರ್ವಾಧಿಕಾರಿಗಳಾಗಿದ್ದಾರೆ. ಅವರ ಪ್ರಶ್ನಿಸುವ ಒಂದು ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಾಂಖ್ಯಿಕವಾಗಿಯೂ ಇಲ್ಲ, ಬೆಂಬಲದ ದೃಷ್ಟಿಯಿಂದಲೂ ಇಲ್ಲ. ಆದ್ದರಿಂದ ದಿನದಿಂದ ದಿನಕ್ಕೆ ಕೇಂದ್ರ ಸರ್ಕಾರ, ನಮ್ಮ ಪ್ರಭುತ್ವ ಸರ್ವಾಧಿಕಾರಿ ಪ್ರಭುತ್ವವಾಗಿ ಬದಲಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಮುಖ ಪ್ರತಿಪಕ್ಷವಾಗಿ ಅವರನ್ನು ಪ್ರಶ್ನಿಸಬೇಕಾಗಿತ್ತು. ಆದರೆ ಪ್ರಶ್ನಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ. ಕಾಂಗ್ರೆಸ್ ದುರ್ಬಲವಾಗಿದೆ, ಕಾಂಗ್ರೆಸ್ ಸಂಕಟದಲ್ಲಿದೆ, ಕಾಂಗ್ರೆಸ್ ಅಗ್ನಿ ಪರೀಕ್ಷೆಗೆ ಒಳಗಾಗಿದೆ. ಇದರಿಂದ ಈ ಅಗ್ನಿ ಪರೀಕ್ಷೆಯಿಂದ ಪುನೀತವಾಗಿ ಈ ಕಾಂಗ್ರೆಸ್ ಪಕ್ಷ ಹೊರಗೆ ಬರುತ್ತೆ ಅನ್ನುವ ನಂಬಿಕೆ ಕೂಡ ನನಗೆ ಕಡಿಮೆ ಇದೆ. ಬಹುತೇಕ ಕಾಂಗ್ರೆಸ್ ನಾಯಕರು ಜನ ಬೇಜಾರಾಗ್ಬಿಟ್ಟು ಬಿ ಜೆ ಪಿ ಎತ್ತಾದಾಗ ನಮ್ಮನ್ನು ಕರೆದು ಕೂಡಿಸ್ತಾರೆ ಕಣ್ರಿ ಅನ್ನುವ ಮನಸ್ಥಿತಿಲಿದ್ದೀರಿ ಇದ್ದಾರೆ. ಇದು ಜನತಂತ್ರ ಅಲ್ಲ, ಇದು ಶಕ್ತಿ ಕಳೆದುಕೊಂಡು ದುರ್ಬಲವಾದ ಒಂದು ಪಕ್ಷದ ಮನಸ್ಥಿತಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರ ವಿಚಾರದ ಜೊತೆ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಒಳ್ಳೆ.